ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿಯ ವಿಜ್ಞಾನ ಕುತೂಹಲ ಭಾಗ 2 ಅಧ್ಯಾಯ 10 ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆ. ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೇನೆ. ಮೊದಲಿಗೆ ಪ್ರಶ್ನೆ 1, ಸಸ್ಯಗಳು ಮತ್ತು ಪ್ರಾಣಿಗಳ ಜೀವನ ಚಕ್ರಗಳಲ್ಲಿನ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ನೋಡಿ, ಸಸ್ಯಗಳು ಮತ್ತು ಪ್ರಾಣಿಗಳ ನಡುವಿನ ಹೋಲಿಕೆಗಳು ಏನೇನಿದಾವೆ ಅಂತೇಳಿ. ಸಸ್ಯಗಳು ಮತ್ತು ಪ್ರಾಣಿಗಳು ಎರಡು ಈ ಕೆಳಗಿನ ಕೆಲಸಗಳನ್ನು ಮಾಡುತ್ತವೆ. ಅಂದ್ರೆ ಉದಾಹರಣೆಗೆ ಒಂದನೆಯದು ಬೆಳವಣಿಗೆ. ಎರಡು ಕಾಲಾನಂತರದಲ್ಲಿ ಬೆಳೆಯುತ್ತವೆ ಮತ್ತು ದೊಡ್ಡದಾಗುತ್ತವೆ. ಎರಡು ಅಂದ್ರೆ ಪ್ರಾಣಿಗಳು ಮತ್ತು ಸಸ್ಯಗಳು. ಎರಡನೇ ಪಾಯಿಂಟ್ ಸಂತಾನೋತ್ಪತ್ತಿ. ಎರಡು ತಮ್ಮಂತೆಯೇ ಇರುವ ಹೊಸ ಜೀವಿಗಳಿಗೆ ಜನ್ಮ ನೀಡುತ್ತವೆ. ಸಸ್ಯಗಳು ಬೀಜಗಳ ಮೂಲಕ, ಪ್ರಾಣಿಗಳು ಮರಿಗಳ ಮೂಲಕ. ಉಸಿರಾಟ. ಎರಡು ಬದುಕಲು ಶಕ್ತಿಯನ್ನು ಪಡೆಯಲು ಉಸಿರಾಡುತ್ತವೆ. ಆಮ್ಲಜನಕವನ್ನು ಬಳಸಿಕೊಂಡು ಉಸಿರಾಟವನ್ನು ಮಾಡುತ್ತವೆ ಎರಡು ಕೂಡ. ನಾಲ್ಕನೇದು ಕೋಶಗಳಿಂದ ಮಾಡಲ್ಪಟ್ಟಿದೆ. ಎರಡು ಬಹಳ ಚಿಕ್ಕದಾದ ಘಟಕಗಳಾದ ಕೋಶಗಳಿಂದ ಮಾಡಲ್ಪಟ್ಟಿವೆ. ಇವು ಹೋಲಿಕೆಗಳು. ವ್ಯತ್ಯಾಸ, ಸಸ್ಯಗಳು ಮತ್ತು ಪ್ರಾಣಿಗಳ ನಡುವಿನ ವ್ಯತ್ಯಾಸಗಳು. ಇದೇ ಜಗತ್ತಿನಲ್ಲಿ ಬದುಕಿದರೂ ಸಸ್ಯಗಳು ಮತ್ತು ಪ್ರಾಣಿಗಳು ಹಲವು ವಿಷಯಗಳಲ್ಲಿ ಸಂಪೂರ್ಣವಾಗಿ ಭಿನ್ನವಾಗಿವೆ. ಒಂದನೇದು ಆಹಾರ ಮಾಡುವ ವಿಧಾನ. ಸಸ್ಯಗಳು ತಮ್ಮದೇ ಆದ ಆಹಾರವನ್ನು ತಯಾರಿಸುತ್ತವೆ. ಅವು ಮಣ್ಣಿನಿಂದ ನೀರು ಮತ್ತು ಗಾಳಿಯಿಂದ ಇಂಗಾಲದ ಡೈಆಕ್ಸೈಡ್ ಅನ್ನು ತೆಗೆದುಕೊಂಡು ಸೂರ್ಯನ ಬೆಳಕನ್ನು ಬಳಸಿಕೊಂಡು ದ್ಯುತಿಸಂಶ್ಲೇಷಣೆ ಪ್ರಕ್ರಿಯೆಯ ಮೂಲಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಹಾಗಾಗಿ ನಾವು ಸಸ್ಯಗಳನ್ನ ಸ್ವಪೋಷಕಗಳು ಅಥವಾ ಸ್ವಯಂ ಪೋಷಕಗಳು ಅಂತೇಳಿ ಕರಿತೀವಿ. ಆದರೆ ಪ್ರಾಣಿಗಳು ತಮ್ಮದೇ ಆದ ಆಹಾರವನ್ನು ತಯಾರಿಸಲಾರವು. ಅವು ಬದುಕಲು ಇತರ ಸಸ್ಯಗಳು ಅಥವಾ ಇತರ ಪ್ರಾಣಿಗಳನ್ನು ತಿನ್ನಲೇಬೇಕು. ಆದ್ದರಿಂದ ಅವುಗಳನ್ನ ಪರಪೋಷಕಗಳು ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಚಲನೆ. ಸಸ್ಯಗಳು ಸಾಮಾನ್ಯವಾಗಿ ತಮ್ಮ ಬೇರುಗಳಿಂದ ನೆಲದಲ್ಲಿ ಸ್ಥಿರವಾಗಿ ಇರುತ್ತವೆ. ಅವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸಲು ಸಾಧ್ಯವಿಲ್ಲ. ಅವು ಸೂರ್ಯನ ಕಡೆಗೆ ತಿರುಗುವುದು ಅಥವಾ ಬೆಳೆಯುವುದು ಮಾತ್ರ ಮಾಡುತ್ತವೆ. ಚಲನೆಗೆ ಸಂಬಂಧಪಟ್ಟಂತೆ ಪ್ರಾಣಿಗಳೇನ್ ಮಾಡ್ತವೆ? ಹೆಚ್ಚಿನ ಪ್ರಾಣಿಗಳು ನಡೆಯುವುದು, ಓಡುವುದು, ಈಜುವುದು ಅಥವಾ ಹಾರುವುದು ಮೂಲಕ ಚಲಿಸುತ್ತವೆ. ಅವು ಆಹಾರವನ್ನು ಹುಡುಕಲು, ಶತ್ರುಗಳನ್ನು ತಪ್ಪಿಸಿಕೊಳ್ಳಲು ಅಥವಾ ಸಂಗಾತಿಗಾಗಿ ಚಲಿಸುತ್ತವೆ. ಮೂರನೇ ಅಂಶ ಕೋಶದ ರಚನೆ. ಸಸ್ಯಕೋಶ. ಸಸ್ಯಗಳ ಕೋಶಗಳು ತಮ್ಮ ಹೊರಗೆ ಗಟ್ಟಿಯಾದ ಗೋಡೆಯನ್ನು ಹೊಂದಿರುತ್ತವೆ. ಇದನ್ನು ಕೋಶ ಗೋಡೆ ಅಥವಾ ಸೆಲ್ ವಾಲ್ ಎನ್ನುತ್ತಾರೆ. ಇದು ಕೋಶಕ್ಕೆ ಬಲವಾದ ಆಕಾರವನ್ನು ಮತ್ತು ರಕ್ಷಣೆಯನ್ನು ನೀಡುತ್ತದೆ. ಅಲ್ಲದೆ ಅವು ಆಹಾರ ತಯಾರಿಸಲು ಸಹಾಯ ಮಾಡುವ ಹಸಿರು ಬಣ್ಣದ ಕ್ಲೋರೋಪ್ಲಾಸ್ಟ್ಗಳನ್ನು ಹೊಂದಿರುತ್ತವೆ. ತಾವು ಇಲ್ಲಿ ಗಮನಿಸಬಹುದು ಅನಿಮಲ್ ಸೆಲ್ ಮತ್ತು ಪ್ಲಾಂಟ್ ಸೆಲ್ ಅನ್ನು.
ಇನ್ನು ಪ್ರಾಣಿ ಕೋಶೆಯಾಗಿರುತ್ತೆ. ಪ್ರಾಣಿಗಳ ಕೋಶಗಳಿಗೆ ಗಟ್ಟಿಯಾದ ಕೋಶಗೋಡೆ ಇರುವುದಿಲ್ಲ. ಹಾಗಾಗಿ ಅವು ಬೇಗನೆ ಆಕಾರವನ್ನು ಬದಲಾಯಿಸಬಲ್ಲವು. ಅವು ಕ್ಲೋರೋಪ್ಲಾಸ್ಟ್ಗಳನ್ನು ಸಹ ಹೊಂದಿರುವುದಿಲ್ಲ. ಸಂವೇದನೆ. ಸಸ್ಯಗಳು ಬೆಳಕು, ನೀರು ಮುಂತಾದವುಗಳಿಗೆ ಪ್ರತಿಕ್ರಿಯಿಸುತ್ತವೆ. ಆದರೆ ಅವುಗಳಿಗೆ ಪ್ರಾಣಿಗಳಂತೆ ಸಂಕೀರ್ಣವಾದ ಕಣ್ಣು, ಕಿವಿ ಅಥವಾ ಮಿದುಳು ಇರುವುದಿಲ್ಲ. ಪ್ರಾಣಿಗಳು ತಮ್ಮ ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಪ್ರತಿಕ್ರಿಯಿಸಲು ಸಂಕೀರ್ಣ ನರಮಂಡಲ ಮತ್ತು ವಿವಿಧ ಸಂವೇದನಾ ಅಂಗಗಳನ್ನು, ಅಂದರೆ ಕಣ್ಣು, ಕಿವಿ, ಮೂಗು, ಚರ್ಮ ಇತ್ಯಾದಿ ಹೊಂದಿರುತ್ತವೆ. ಎರಡನೇ ಪ್ರಶ್ನೆ ತಾವು ಗಮನಿಸಿದ್ರೆ ಮುಂದಿನ ಪುಟದಲ್ಲಿ ಕೋಷ್ಟಕ ಕೆಲವು ಅಂಕಿ ಅಂಶಗಳನ್ನು ತೋರಿಸುತ್ತೆ. ಅವುಗಳನ್ನು ಅಧ್ಯಯನ ಮಾಡಿ 2 ಮತ್ತು 3ನೇಯದ ಕೋಷ್ಟಕವನ್ನು ನಾವು ಭರ್ತಿ ಮಾಡಬೇಕಾಗತ್ತೆ. ನೋಡಿ, ಕ್ರಮ ಸಂಖ್ಯೆ ಕೊಟ್ಟರೆ ಇಲ್ಲ, ಬೆಳೆಯುತ್ತದೆಯೇ, ಉಸಿರಾಡುತ್ತದೆಯೇ, ಇಲ್ಲ ಇಲ್ಲ ಅಂತ ಕೊಟ್ಟರೆ ಆಗ ಇದಕ್ಕೆ ಪೂರಕವಾದಂಥ ಉದಾಹರಣೆ ಯಾವುದು? ಅದು ಕ್ಷರ. ನೋಡೋಣ ಉತ್ತರ. ನೋಡಿ, ಎರಡನೇ ಪ್ರಶ್ನೆಗೆ ಮೊದಲನೇ ಕಾಲಮಲ್ಲಿ ತಾವು ಗಮನಿಸ್ತಿದ್ದೀರಿ, ಬೆಳೆಯುತ್ತದೆಯೇ, ಉಸಿರಾಡುತ್ತದೆಯೇ, ಉದಾಹರಣೆ ಶರ ಅಂತೇಳಿ. ಆಲ್ರೆಡಿ ಪುಸ್ತಕದಲ್ಲಿ ಕೊಟ್ಟವನೇ 1 ಮತ್ತು 2ನೇ ಕಾಲಮಲ್ಲಿ ಇಲ್ಲ ಇಲ್ಲ ಅಂತೇಳಿ. ಹಾಗಾದ್ರೆ ಉದಾಹರಣೆ ಯಾವುದು? ಕಲ್ಲು ಮತ್ತು ಮಣ್ಣು. ಶರ. ಏನ್ ಬರಿಬೋದು? ಇವೆಲ್ಲವೂ ನಿರ್ಜೀವ ವಸ್ತುಗಳು. ಎರಡನೇದು ಮತ್ತೆ ಇಲ್ಲ ಹೌದು ಅಂತ ಅಂದ್ರೆ ಉಸಿರಾಡುತ್ತದೆಯೇ, ಯಾವುದು ಬೆಳೆಯುತ್ತದೆಯೇ ಅನ್ನೋದಕ್ಕೆ ಇಲ್ಲ ಅಂತ ಕೊಟ್ಟರೆ, ಉಸಿರಾಡುತ್ತದೆಯೇ ಅನ್ನೋದಕ್ಕೆ ಹೌದು ಅಂತ ಕೊಟ್ಟರೆ. ಉದಾಹರಣೆ ನೀಡಲು ಸಾಧ್ಯವಿಲ್ಲ. ಏಕೆಂದ್ರೆ ಉಸಿರಾಡತಕ್ಕಂಥವು ಎಲ್ಲವೂ ಕೂಡ ಬೆಳೀತವೆ, ಬೆಳೀತಕ್ಕಂಥವು ಎಲ್ಲವೂ ಕೂಡ ಉಸಿರಾಡುತ್ತವೆ. ಉಸಿರಾಡುವುದು ಜೀವಂತ ಜೀವಿಗಳ ಲಕ್ಷಣ. ಒಂದು ವಸ್ತು ಬೆಳೆಯದೆ ಮತ್ತು ಸಂತಾನೋತ್ಪತ್ತಿ ಮಾಡದೆ ಉಸಿರಾಡುವುದು ಸಾಧ್ಯವಿಲ್ಲ. ನೆಕ್ಸ್ಟ್ ಮೂರನೆಯದು ಹೌದು, ಉಸಿರಾಡುತ್ತದೆ ಅನ್ನೋದಕ್ಕೆ ಹೌದು ಅಂತ ಇದೆ, ಬೆಳೆಯುತ್ತದೆ ಅನ್ನೋದಕ್ಕೆ ಇಲ್ಲ ಅಂತ ಇದೆ. ಬೆಳೆಯುವ ಆದರೆ ಸತ್ತಿರುವ, ಇದು ಕಷ್ಟಕರ ಪರಿಸ್ಥಿತಿ. ಸಾಮಾನ್ಯವಾಗಿ ಬೆಳೆಯುವ ಎಲ್ಲ ವಸ್ತುಗಳು ಉಸಿರಾಡುತ್ತವೆ. ಇದು ಬರಿಗಣ್ಣಿಗೆ ಬೆಳವಣಿಗೆಯಂತೆ ಕಾಣುವ ಹರಳುಗಳಂತ ರಚನೆಯಾಗಿದ್ದರೆ ಮಾತ್ರ ಸಾಧ್ಯ. ನಾಲ್ಕನೇದು ಹೌದು ಹೌದು, ಬೆಳೆಯುತ್ತದೆ, ಉಸಿರಾಡುತ್ತದೆ ಅನ್ನೋದಕ್ಕೆ ಸಸ್ಯಗಳು, ಪ್ರಾಣಿಗಳು, ಮನುಷ್ಯರು ಇವೆಲ್ಲವೂ ಜೀವಿಗಳ ಲಕ್ಷಣಗಳಾಗಿವೆ. ಮೂರನೇ ಪ್ರಶ್ನೆ, ಬೀಜಗಳು ಮೊಳೆಯಲು ವಿಭಿನ್ನ ಪರಿಸ್ಥಿತಿಗಳು ಬೇಕಾಗುತ್ತವೆ ಎಂದು ನೀವು ಕಲಿತಿದ್ದೀರಿ. ಧಾನ್ಯಗಳು ಮತ್ತು ಬೇಳೆಕಾಳುಗಳ ಸೂಕ್ತ ಸಂಗ್ರಹಣೆಗಾಗಿ ನೀವು ಈ ಜ್ಞಾನವನ್ನು ಹೇಗೆ ಬಳಸಬಹುದು? ಉತ್ತರ, ಧಾನ್ಯಗಳು ಮತ್ತು ಬೇಳೆಕಾಳುಗಳು ಮೊಳಕೆಯೊಡೆಯಲು ಸೂಕ್ತವಾದ ಪರಿಸ್ಥಿತಿಗಳನ್ನು, ಅಂದರೆ ನಿರ್ದಿಷ್ಟ ಪ್ರಮಾಣದ ತಾಪಮಾನ, ತೇವಾಂಶ ಮತ್ತು ಗಾಳಿ ಬೇಕು ಅಂತ ನಾವು ತಿಳ್ಕೊಂಡಿದ್ದೀವಿ. ಸೂಕ್ತವಾದ ಪರಿಸ್ಥಿತಿಗಳನ್ನು ತಪ್ಪಿಸಿದರೆ ಅವುಗಳ ಸಂಗ್ರಹಣೆ ಹೆಚ್ಚು ಸುರಕ್ಷಿತವಾಗಿರ್ತದೆ. ತೇವಾಂಶವನ್ನು ತಪ್ಪಿಸುವುದು. ಬೀಜಗಳು ಮೊಳಕೆಯೊಡೆಯಲು ನೀರು ಅಥವಾ ತೇವಾಂಶ ಅತ್ಯಗತ್ಯ. ಆದ್ದರಿಂದ ಸಂಗ್ರಹಣೆಯ ಸಮಯದಲ್ಲಿ ಬೀಜಗಳು ಸಂಪೂರ್ಣವಾಗಿ ಒಣಗಿರಬೇಕು ಮತ್ತು ಅವುಗಳನ್ನು ಸಂಗ್ರಹಿಸುವ ಸ್ಥಳ ಶುಷ್ಕವಾಗಿರಬೇಕು. ಎರಡನೇದು ತಾಪಮಾನ ನಿಯಂತ್ರಣ. ಮೊಳಕೆಯೊಡೆಯುವಿಕೆಗೆ ಅನುಕೂಲಕರವಾದ ತಾಪಮಾನವನ್ನು ತಪ್ಪಿಸಬೇಕು ಅಥವಾ ಕಡಿಮೆ ತಾಪಮಾನದಲ್ಲಿ ಸಂಗ್ರಹಿಸಬೇಕು.
ನಾಲ್ಕನೇ ಪ್ರಶ್ನೆ, ಗೊದಮಟ್ಟೆಗಳಲ್ಲಿ ಬಾಲವಿದೆ ಎಂದು ನೀವು ಕಲಿತಿದ್ದೀರಿ, ಆದರೆ ಅದು ಕಪ್ಪೆಯಾಗಿ ಬೆಳೆದಂತೆ ಕಣ್ಮರೆಯಾಗುತ್ತದೆ. ಗೊದಮಟ್ಟೆ ಹಂತದಲ್ಲಿ ಬಾಲವನ್ನು ಹೊಂದುವ ಪ್ರಯೋಜನವೇನು? ನೋಡಿ, ಗೊದಮಟ್ಟೆಗಳು ಕಪ್ಪೆಯ ಜೀವನ ಚಕ್ರದ ಒಂದು ಹಂತವಾಗಿದ್ದು ಅವು ನೀರಿನಲ್ಲಿ ವಾಸಿಸುತ್ತವೆ. ಏನು ಪ್ರಯೋಜನ? ಗೊದಮಟ್ಟೆ ಹಂತದಲ್ಲಿ ಬಾಲವು ಈ ಜೀವಿಗಳಿಗೆ ನೀರಿನಲ್ಲಿ ಚಲಿಸಲು ಮುಖ್ಯ ಅಂಗವಾಗಿದೆ. ಅವು ಬಾಲದ ಸಹಾಯದಿಂದ ತಮ್ಮ ಆವಾಸ ಸ್ಥಾನದಲ್ಲಿ ಸುಲಭವಾಗಿ ಆಹಾರಕ್ಕಾಗಿ ಅಥವಾ ಸುರಕ್ಷತೆಗಾಗಿ ಚಲಿಸುತ್ತವೆ. ಐದನೇ ಪ್ರಶ್ನೆ, ಮರದ ದಿಮ್ಮಿ ಚಲಿಸಲು ಸಾಧ್ಯವಿಲ್ಲದ ಕಾರಣ ಅದು ನಿರ್ಜೀವವಾಗಿದೆ ಎಂದು ಚರಣ್ ಹೇಳುತ್ತಾನೆ. ಮರಗಳಿಂದ ದಿಮ್ಮಿ ಪಡೆಯುವುದರಿಂದ ಅದು ಜೀವಂತವಾಗಿದೆ ಎಂದು ಚಾರು ತಿರುಗಿಸಿ ಹೇಳುತ್ತಾಳೆ. ಚರಣ್ ಮತ್ತು ಚಾರು ನೀಡಿದ ಎರಡು ಹೇಳಿಕೆಗಳ ಪರ ಅಥವಾ ವಿರುದ್ಧವಾಗಿ ನಿಮ್ಮ ವಾದವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ನೋಡಿಲಿ, ಚರಣ್ ವಾದ ಏನು? ದಿಮ್ಮಿ ನಿರ್ಜೀವ ಅಂತೇಳಿ. ಪರವಾಗಿ ಏನ್ ಹೇಳ್ಬೋದು? ದಿಮ್ಮಿಯು ಮರದಿಂದ ಕತ್ತರಿಸಲ್ಪಟ್ಟಿದೆ, ಅದು ಬೆಳೆಯುವುದಿಲ್ಲ, ಉಸಿರಾಡುವುದಿಲ್ಲ ಮತ್ತು ಸ್ವತಃ ಚಲಿಸುವುದಿಲ್ಲ. ಆದ್ದರಿಂದ ಜೀವಂತ ಜೀವಿಗಳ ಮೂಲ ಗುಣಲಕ್ಷಣಗಳನ್ನು ಕಳೆದುಕೊಂಡಿರುವುದರಿಂದ ಅದು ನಿರ್ಜೀವವಾಗಿದೆ ಅಂತ ಹೇಳಿ ವಾದ ಮಾಡಬಹುದು. ಇನ್ನು ವಿರುದ್ಧವಾಗಿ ಏನು? ಮರವು ಜೀವಂತವಾಗಿರುವಾಗ, ಅಂದ್ರೆ ದಿಮ್ಮಿ ಪಡೆಯುವ ಮೊದಲು ಅದು ಜೀವಂತ ಜೀವಿಗಳ ಎಲ್ಲಾ ಗುಣಲಕ್ಷಣಗಳನ್ನು ಹೊಂದಿತ್ತು. ನೆಕ್ಸ್ಟ್ ಚಾರುವಾದ ಏನು? ದಿಮ್ಮಿ ಜೀವಂತ ಅಂತೇಳಿ. ಇದು ಪರವಾಗಿ ಏನ್ ಹೇಳ್ಬೋದು? ದಿಮ್ಮಿಯ ಮೂಲ ಜೀವಂತ ಮರ ಒಂದು ಜೀವಂತ ವಸ್ತುವಿನ ಭಾಗವಾಗಿ ಇರುವುದರಿಂದ ಅದನ್ನು ಸಂಪೂರ್ಣವಾಗಿ ನಿರ್ಜೀವ ಎಂದು ಕರೆಯುವುದು ಕಷ್ಟ. ಉದಾಹರಣೆಗೆ ಮನುಷ್ಯನ ಕೂದಲಿನಂತೆ ಜೀವಂತ ಮೂಲದ ನಿರ್ಜೀವ ಭಾಗ, ಜೀವಂತ ಮೂಲದ ನಿರ್ಜೀವ ಭಾಗ. ಅದಕ್ಕೆ ವಿರುದ್ಧವಾಗಿ ಏನ್ ಹೇಳ್ಬೋದು? ಜೀವಂತ ಜೀವಿಗಳಾದ ಪ್ರಾಣಿಗಳು ಅಂತಿಮವಾಗಿ ಸಾವು ಸಂಭವಿಸುತ್ತದೆ. ದಿಮ್ಮಿಯನ್ನು ಮರದಿಂದ ಬೇರ್ಪಡಿಸಿದಾಗ ಮತ್ತು ಅದು ಒಣಗಿದಾಗ ಅದು ಜೀವಂತ ಪ್ರಕ್ರಿಯೆಗಳನ್ನು, ಅಂದ್ರೆ ಉಸಿರಾಟ, ಬೆಳವಣಿಗೆಯನ್ನು ನಿಲ್ಲಿಸುತ್ತದೆ. ಹಾಗಾಗಿ ಅದು ನಿರ್ಜೀವ ಸ್ಥಿತಿಗೆ ತಲುಪುತ್ತದೆ. ಒಟ್ಟಾರೆ ಸರಿಯಾದ ತೀರ್ಮಾನ ಎಂದರೆ ದಿಮ್ಮಿಯು ಜೀವಂತ ಮೂಲದಿಂದ ಬಂದಿರುವ ನಿರ್ಜೀವ ವಸ್ತುಗಳು. ಪ್ರಶ್ನೆ 6, ಸೊಳ್ಳೆ ಮತ್ತು ಕಪ್ಪೆಯ ಜೀವನ ಚಕ್ರಗಳಲ್ಲಿನ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳು ಯಾವುವು ಅಂತೇಳಿ. ಉತ್ತರ, ಹೋಲಿಕೆಗಳು. ಸೊಳ್ಳೆಗಳು ಮತ್ತು ಕಪ್ಪೆಗಳಂತಹ ಕೆಲವು ಜೀವಿಗಳಲ್ಲಿ ಅವುಗಳ ಜೀವನ ಚಕ್ರದ ವಿವಿಧ ಹಂತಗಳಲ್ಲಿ ಗಮನಾರ್ಹ ಬದಲಾವಣೆಗಳು ಸಂಭವಿಸುತ್ತವೆ. ಈ ಬದಲಾವಣೆಗಳನ್ನು ಅವುಗಳ ದೇಹದ ಆಕಾರ, ರಚನೆ ಮತ್ತು ಕೆಲವೊಮ್ಮೆ ಆವಾಸ ಸ್ಥಾನದಲ್ಲಿಯೂ ಕಾಣಬಹುದು. ವ್ಯತ್ಯಾಸ, ಸೊಳ್ಳೆ ಮೊಟ್ಟೆ, ಲಾರ್ವಾ, ಪ್ಯೂಪ ಮತ್ತು ಪ್ರೌಢ ಹಂತ. ಕಪ್ಪೆಯ ಜೀವನ ಚಕ್ರದ ಹಂತಗಳು ಮೊಟ್ಟೆಗಳು, ಗೊದಮಟ್ಟೆಗಳು, ಮರಿ ಕಪ್ಪೆಗಳು ಮತ್ತು ಪ್ರೌಢ ಕಪ್ಪೆಗಳು. ಏಳನೇ ಪ್ರಶ್ನೆ, ಒಂದು ಸಸ್ಯಕ್ಕೆ ಅದರ ಬೆಳವಣಿಗೆಗೆ ಬೇಕಾದ ಎಲ್ಲ ಪರಿಸ್ಥಿತಿಗಳನ್ನು ಒದಗಿಸಲಾಗಿದೆ. ಚಿತ್ರ 10.9ರಲ್ಲಿ, ಅಂದ್ರೆ ನೀವು ಪಠ್ಯಪುಸ್ತಕದಲ್ಲಿ ಗಮನಿಸಬಹುದು. ಒಂದು ವಾರದ ನಂತರ ಸಸ್ಯದ ಕಾಂಡ ಮತ್ತು ಬೇರಿನಲ್ಲಿ ನೀವು ಏನನ್ನು ನೋಡಬೇಕೆಂದು ನಿರೀಕ್ಷಿಸುತ್ತೀರೋ ಚಿತ್ರಿಸಿ.
ನೋಡಿ, ತಾವು ಗಮನಿಸ್ತಾ ಇದ್ರೆ 10.9 ನೆಲಕ್ಕೆ ತಾಗಿದಂತೆ ಇರಿಸಲಾದ ಹೂಕುಂಡ, ಅದನ್ನ ಬೇರನ್ನ ನೀವು ನೋಡ್ತಾ ಇದ್ರಿ. ಒಂದು ವಾರದ ನಂತರ ಏನನ್ನ ನಿರೀಕ್ಷಿಸ್ತೀರಾ ಅಂತ. ಸಸ್ಯಕ್ಕೆ ಬೆಳವಣಿಗೆ ಬೇಕಾದ ಎಲ್ಲಾ ಪರಿಸ್ಥಿತಿಗಳನ್ನು ಒದಗಿಸಿದರೆ ಒಂದು ವಾರದ ನಂತರ ಈ ಕೆಳಗಿನವುಗಳನ್ನು ನಿರೀಕ್ಷಿಸಬಹುದು. ಕಾಂಡದಲ್ಲಿ ಸಸ್ಯವು ಭೂಮಿಯ ಮೇಲ್ಮೈ ಕಡೆಗೆ ಅಂದ್ರೆ ಬೆಳಕಿನ ಕಡೆಗೆ ಬೆಳೆದಿರುತ್ತದೆ. ಕಾಂಡವು ಉದ್ದವಾಗಿ ಮತ್ತು ಹಸಿರಾಗಿ ಅದರ ಮೇಲೆ ಎಲೆಗಳು ತೆರೆದಿರುವುದನ್ನು ನಿರೀಕ್ಷಿಸಬಹುದು. ಕಾರಣ ಏನಪ್ಪಾ ಅಂದ್ರೆ ಸಸ್ಯಗಳ ಕಾಂಡಗಳು ಬೆಳಕಿನ ಕಡೆಗೆ ಬೆಳೆಯುತ್ತವೆ ಮತ್ತು ಸೂರ್ಯನ ಬೆಳಕು, ನೀರು ಮತ್ತು ಗಾಳಿಯಿಂದಾಗಿ ದ್ಯುತಿ ಸಂಶ್ಲೇಷಣೆಯನ್ನು ಪ್ರಾರಂಭಿಸಿ ಹಸಿರಾಗುತ್ತವೆ. ಬೇರಿನಲ್ಲಿ ಏನು ಬದಲಾವಣೆ ಆಗುತ್ತೆ? ಬೇರುಗಳು ಕೆಳಮುಖವಾಗಿ ಮಣ್ಣಿನ ಆಳಕ್ಕೆ ಅಂದ್ರೆ ನೀರಿನ ಕಡೆಗೆ ಬೆಳೆದಿರುತ್ತವೆ. ಬೇರುಗಳು ಹೆಚ್ಚು ಶಾಖೆಗಳನ್ನು ಹೊಂದಿರುವುದನ್ನು ನಿರೀಕ್ಷಿಸಬಹುದು. ಕಾರಣ ಏನು? ಸಸ್ಯಗಳ ಬೇರುಗಳು ಗುರುತ್ವಾಕರ್ಷಣೆಯ ಕಡೆಗೆ ಮತ್ತು ನೀರಿನ ಕಡೆಗೆ ಬೆಳೆಯುತ್ತವೆ. ಇದು ಸಸ್ಯವನ್ನು ದೃಢವಾಗಿ ಹಿಡಿದಿಡಲು ಮತ್ತು ನೀರು ಮತ್ತು ಖನಿಜಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಪ್ರಶ್ನೆ 8, ಚಿತ್ರ 10.10 ಅಂದ್ರೆ ಪಕ್ಕದಲ್ಲಿ ಚಿತ್ರ ಕಾಣ್ತಾ ಇದೆ, ತಾವು ಗಮನಿಸಬಹುದು. ಇಲ್ಲಿ ತೋರಿಸಿರುವಂತೆ ತಾರಾ ಮತ್ತು ವಿಜಯ್ ಪ್ರಯೋಗವನ್ನು ಕೈಗೊಂಡರು. ಅವರು ಏನು ಕಂಡುಹಿಡಿಯಲು ಬಯಸಿದ್ದಾರೆ ಎಂದು ನೀವು ಭಾವಿಸುತ್ತೀರಿ? ಅದು ಸರಿಯಾಗಿವೆಯೇ ಎಂದು ಅವರಿಗೆ ಹೇಗೆ ತಿಳಿಯುತ್ತದೆ? ಉತ್ತರ, ಅವರು ಏನು ಕಂಡುಹಿಡಿಯಲು ಬಯಸಿದ್ದಾರೆ ಅಂದ್ರೆ ಸಸ್ಯದ ಬೆಳವಣಿಗೆಯ ಮೇಲೆ ಬೆಳಕಿನ ಪರಿಣಾಮ ಅಥವಾ ಗುರುತ್ವಾಕರ್ಷಣೆಯ ಪರಿಣಾಮವನ್ನು ಕಂಡುಹಿಡಿಯಲು ಬಯಸಿದ್ದಾರೆ ಎಂದು ಭಾವಿಸಬಹುದು. ಗೋಡೆಗೆ ತಾಗಿದಂತೆ ಇರಿಸುವುದರಿಂದ ಅವರು ಸಸ್ಯದ ಬೆಳವಣಿಗೆಯ ದಿಕ್ಕು ಗೋಡೆಯು ಸೀಮಿತಗೊಳಿಸುವ ದಿಕ್ಕಿಗೆ ವಿರುದ್ಧವಾಗಿ ಇರುತ್ತದೆಯೇ ಅಥವಾ ಬೇರುಗಳ ಬೆಳವಣಿಗೆಯು ಗೋಡೆಗೆ ಅಡ್ಡಲಾಗಿ ಬೆಳೆಯುತ್ತದೆಯೇ ಎಂದು ಪರೀಕ್ಷಿಸುತ್ತಿರಬಹುದು. ಎರಡನೇದು, ಅವು ಸರಿಯಾಗಿವೆ ಎಂದು ಅವರಿಗೆ ಹೇಗೆ ತಿಳಿಯುತ್ತದೆ? ವೀಕ್ಷಣೆ, ಒಂದು ನಿರ್ದಿಷ್ಟ ಅವಧಿಯ ನಂತರ ಅಂದ್ರೆ ಉದಾಹರಣೆಗೆ ಒಂದು ವಾರದ ನಂತರ ಸಸ್ಯದ ಕಾಂಡವು ಬೆಳಕಿನ ಮೂಲದ ಕಡೆಗೆ ಬಾಗಿ ಬೆಳೆದರೆ, ಅಂದ್ರೆ ಗೋಡೆಯಿಂದ ದೂರ ಸರಿಯುತ್ತಿದ್ದರೆ ಅವರು ಬೆಳಕಿನ ಪರಿಣಾಮವನ್ನು ಯಶಸ್ವಿಯಾಗಿ ಪ್ರದರ್ಶಿಸಿದ್ದಾರೆ ಎಂದರ್ಥ. ಆ ಬೇರುಗಳು ಮಣ್ಣಿನಲ್ಲಿ ಕೆಳಮುಖವಾಗಿ ಮತ್ತು ಕಾಂಡವು ಮೇಲ್ಮುಖವಾಗಿ ಬೆಳೆದರೆ ಭೂಮ್ಯಾಕರ್ಷಣೆಯ ಪರಿಣಾಮದ ಅಧ್ಯಯನವು ಸರಿಯಾಗಿದೆ ಎಂದು ತಿಳಿಯಬಹುದು. ಬೀಜ ಮೊಳೆಯುವಿಕೆಯ ಮೇಲೆ ತಾಪಮಾನವು ಪರಿಣಾಮ ಬೀರುತ್ತದೆಯೇ ಎಂಬುದನ್ನು ಪರೀಕ್ಷಿಸಲು ಒಂದು ಪ್ರಯೋಗವನ್ನು ವಿನ್ಯಾಸಗೊಳಿಸಿ. ನೋಡಿ, ಏನು ಗುರಿ? ವಿವಿಧ ತಾಪಮಾನಗಳು ಬೀಜ ಮೊಳಕೆಯೊಡೆಯುವಿಕೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಎಂಬುದನ್ನು ಪರೀಕ್ಷಿಸುವುದು. ವಿಧಾನ ಏನನ್ಬೇಕು? ಪ್ರಯೋಗದ ವಸ್ತುಗಳು ಒಂದೇ ರೀತಿಯ ಬೀಜಗಳು, 3 ಗಾಜಿನ ಪಾತ್ರೆಗಳು, ನೀರು ಮತ್ತು ಹತ್ತಿ ಆರ್ ಬ್ಲಾಟಿಂಗ್ ಪೇಪರು. ಜೋಡಣೆ: ಪ್ರತಿ ಪಾತ್ರೆಯಲ್ಲಿ ಒಂದೇ ಸಂಖ್ಯೆಯ ಬೀಜಗಳನ್ನು ನೆನೆಸಿ ತೇವಾಂಶವುಳ್ಳ ಹತ್ತಿಯ ಮೇಲೆ ಇರಿಸಿ. ನಿಯಂತ್ರಿತ ಪರಿಸ್ಥಿತಿ ಏನು? ಮೊಳಕೆಯೊಡೆಯುವಿಕೆಗೆ ಅಗತ್ಯವಿರುವ ತೇವಾಂಶ ಮತ್ತು ಗಾಳಿಯನ್ನು ಎಲ್ಲ 3 ಪಾತ್ರೆಗಳಲ್ಲಿ ಸಮಾನವಾಗಿ ಒದಗಿಸಿ. ತಾಪಮಾನದ ನಿಯಂತ್ರಣ: ಪಾತ್ರೆ ಎ ಕಡಿಮೆ ತಾಪಮಾನದಲ್ಲಿ, ಅಂದ್ರೆ ಉದಾಹರಣೆಗೆ ರೆಫ್ರಿಜರೇಟರ್ನಲ್ಲಿ 5 degree centigrade. ಪಾತ್ರೆ ಬಿ ಕೋಣೆಯ ಸಾಮಾನ್ಯ ತಾಪಮಾನದಲ್ಲಿ, ಪಾತ್ರೆ ಸಿ ಬೆಚ್ಚಗಿನ ತಾಪಮಾನದಲ್ಲಿ, ಉದಾಹರಣೆಗೆ ಬಿಸಿಯಾದ ಸ್ಥಳ 35 ಡಿಗ್ರಿಯಿಂದ ಜಾಸ್ತಿ ಇರೋ ರೀತಿಯಲ್ಲಿ. ವೀಕ್ಷಣೆ 3ರಿಂದ 5 ದಿನಗಳವರೆಗೆ ಪ್ರತಿದಿನ ಮೊಳಕೆಯೊಡೆದ ಬೀಜಗಳ ಸಂಖ್ಯೆಯನ್ನು ದಾಖಲಿಸಿ. ತೀರ್ಮಾನ ಏನ್ ತೀರ್ಮಾನಕ್ಕೆ ಬರ್ಬೋದು? ಯಾವ ಪಾತ್ರೆಯಲ್ಲಿ ಮೊಳಕೆಯೊಡೆಯುವಿಕೆಯು ವೇಗವಾಗಿ ಮತ್ತು ಹೆಚ್ಚಾಗಿ ನಡೆಯುತ್ತದೆಯೋ ಆ ತಾಪಮಾನವು ಬೀಜದ ಮೊಳಕೆಯೊಡೆಯುವಿಕೆಗೆ ಸೂಕ್ತವಾದ ತಾಪಮಾನವಾಗಿರುತ್ತದೆ.